ಹರಿ ಓಂ, A R M vlogs ಸ್ವಾಗತ. ಇನ್ನೆಂಕಲ್ಲ ಕುಕ್ಕೇಟಿ ಶಾಲೆ ಪೋಂತುಲ್ಲ. ಕುಕ್ಕೇಟಿ ಶಾಲೆ ಅವು ಬಂದಾತುಂಡು. ಎರಡು ಸಾವಿರದ ಹದಿನೇಳು ಹದಿನೆಂಟು ದಾನ ಬಂದ ಬಂದಾತುಂಡು. ಅಂಚ ಆಡೆ ಪೋಂತುಲ ಒಂಜಿ ವೀಡಿಯೋ ಮಲ್ಪೆರ ಬಲೆ ಪೋಯ್. ಅವು ಗ್ರೌಂಡು ಶಾಲೆತ. ಅವಳೊಂಜಿ ದುಂಬುತೊಂಜಿ ಬೋರ್ವೆಲ್ ಒಂಜಿ ಉಂಡು. ಇಂದೆ ಉಂದು ಶಾಲೆ. ಇಂದೆ ಫುಲ್ಲು ಕಾಡು ಕಾಡು ಕಾಡು. ಇಂದೆ ಮೂಲೆತೆ ನೂರ್ತು ಪೋಡಿತ್ತು ಅಡಿಟ್. ಉಂದು ಪೂರ ದುಂಬುತ ಒಂದಿಂದು ಶಾಲೆ ಪೂರ ಪೋತುಂಡು.
ಹಬ್ಬ ಮಾಡೋಣ ಬಾರ.
ಪದ್ಯ ಬನ್ನಿ. ಇಂದು ಪೂರ ಮಾಡೊಂಜಿ ಶೋಕುಂಡು.
ಜಾತ್ರೆ ಹಬ್ಬ
ಉಂದು ಬೆಲ್ಲು ಕೊರ್ಪುನ.
ಮುಂಜವಲಿ ಎಣ್ಣೆ ಸ್ನಾನ, ಸಂಜೆಯಲ್ಲಿ ದೀಪ ದಾನ, ಪಟಾಕಿಯ ಸಿಡಿಸುತ್ತ ಸಂತಸದಿ ನಲಿಯುತ್ತ ತಿಂಗಳೆಲ್ಲ ಉಪವಾಸ.
ಇಂದು ಬೋರ್ಡು. ಕಲ್ತಿನ ಒಂದೇ ಕಾಲ ಕಲ್ತಿನ ಶಾಲೆ ಅಂಟ ಏನೇ ಮುಲ್ಪರ್ತು ಮೂರನೇ ಕ್ಲಾಸ್ ಇರ್ತೇ ಪೋತೆ. ಬೊಕ್ಕ ಅಡ್ಕ ಶಾಲೆ ಕಲ್ತಾರೆ. ಒಂದು ಅಡಿಗೆ ರೂಮ್ ದುಂಬುತ. ಅಲ್ಲೊಂಜಿ ಪೈಪ್ ಉಂಡು ಎಲ್ಯವು. ಇಂದೆ ಒಂದು ಒಂದು ಗೊತ್ತುಜಿ ಆಯ್ತಾ. ಒಂದು ಫೋಟೋ ಪೂರ ಉಂಡು ಮೂಲು. ಉಂದು ಲೈ.
ಮುಸುವೆ.
ಇಂದೆ ಮೂಲೆ ಪೂರ ತೂಲೆ ಫುಲ್.
ಇಂದು ಇಂದು ಎಡ್ಡೆ ಬಂದು.
ಉಂದು ಐತೆ ಎರಡು ಸಾವಿರದ ಇಪ್ಪತ್ತೊಂದು ಏರಿಯಾ ಬರೀತನ.
ಅಲ್ಲಿಲ್ಲ.
ಕುಕ್ಕೇಟಿ ಶಾಲೆ ಆಲಂಕಳ್ಳಿ ಅದು.
ಅಲಂಕಲ್ಯ. ದಿವಂಗತ ಶ್ರೀಮತಿ ಮತ್ತು ಶ್ರೀ ತಿಮ್ಮಪ್ಪ ಗೌಡರ ಸ್ಮರಣಾರ್ಥ ಅನುರಾಧ ರಂಗಪ್ಪನವರ ಕೊಡುಗೆ. ಇಂಡಿಯಾ ಬುಗ್ಗ ಮಾಡ್ತಿತ್ತು ಅರ್ಥ.
ಪಣಾಂದಂಚ ಪಂಜ
ಮ್ಯೂಟ್ ಬಾ.
ಆಪುಜಿ ವಾಯ್ಸ್ ಪೂರ ಬರಡು. ಒಂದು ಫುಲ್ ಕತ್ತಲೆ ಮೂಲು. ಇಂದು ಮೂಲು ಬರಿತ್ತುಂಡು ನಮ್ಮ ಜಿಲ್ಲೆ ದಕ್ಷಿಣ ಕನ್ನಡ, ನಮ್ಮ ತಾಲೂಕು sullia.
ಇದೇನದು?
ಹೌದಾಯ್ತು. ಅವು ಏಪತ ಊರ ಮಾರ್ರೆ ಪೂರ ಇತ್ತಿನ ಚಾರ್ಜರ್ ಹೌದು ಇದಾಯ್ತು ಪೂರ ಉಂಡು ಕಂಡೆ. ಇದು ಇದು ಮಾಸ್ಟರ್ ಆದಿತ್ತ ನಂದು ಪೂರ ಅಟ್ಟಿ ಇಡ್ಬ ಮಿತ್ತಿಲ್ಲ ಲೈಟ್ ಬಾಳು ನಾಳೆ ಇತ್ತಿಲ್ಲ ಗೊತ್ತಾ ಅಂದು. ಒಂದು ಪಿದೈ ಒಂದು ಮೂಲು ಟೀಚರ್ನಾಗ್ಲ ಒಂದು ಟೀಚರ್ನ ರೂಮು ಬೊಕ್ಕ ಮೂಲು ಎಣ್ಮನೇ ಕ್ಲಾಸ್ ಎಣ್ಮನೆ ಒಂದು ಲಾಸ್ಟ್ ಐದನೇ ಐದನೇ ಕ್ಲಾಸ್ ಲಾಸ್ಟ್ ಒಂದು ಮೂಲು ಇತ್ತು. ಐದನೇ ಕ್ಲಾಸ್ ಮೂಲು ಇತ್ತು. ಬೊಕ್ಕ ಮುಲ್ಪ ಒಂದು ನಲಿ ಕಲಿ ನಲಿ ಕಲಿ ಮಿಕ್ಸ್ ಪೂರ ನಲಿ ಕಲಿ ಒಂಜಿ ರಡ್ಡ್ ನಾಲ್ನೇ ಮುಟ್ಟ ಮೂಲು ಇತ್ತುಂಡು. ಇಂದೇ ಪೂರ ಪೋತುಂಡು. ಅವತ್ತದ ಮೂಲು ಏತ್ ಕಜ್ಜ ಪಾಡ್ಪೆರ್ ಗೊತ್ತುಂಡ. ಇಂದೇ ಮೂಲು ಕಜ್ಜ ಪೂರ ತೂಲೆ ಕುಪ್ಪಿ. ಹ್ಮ್ ಇಶ್ ಏತ್ ವರ್ಷ. ಏ ರಶ್ಮಿತಕ್ಕೆ ಉಂದು ಅಕ್ಕನವೇ ಎನ್ನ
ಹ್ಮ್. ಮೋನಿಶಾ.
ಓಲು ಉಂದೆನ್ನ ಅಕ್ಕನ ಮೋನಿಶಾ ಎಂ ಉಂದು ಅಕ್ಕನ ರಶ್ಮಿತಗೆ ನೆಟ್ಟಿ ಏರ್ನ ಪುದರ್ ಪುದರ್ ಉಂಡು ತೂಲ.
ಮೋನಿಶಾ. ಅಕ್ಷಯ್ ಕೆ.
ಬೊಕ ಚಿಂತನ ಬಿ ಕೆ ಚಿಂತನ ರಶ್ಮಿತೆಗೆ ಉಂದೊಂದು ಶಿಲ್ಪ ಕೇಸ್ <laughs> ದುಂಬುತ ಪೂರ.
ಚಿಂತನ್ ಬಿ ಕೆ. ರಶ್ಮಿತಾ ಕೆ. ಅನಿತಾ ಚೌಕ. ಅನಿತಾ ಕೆ. ಶರತ್ ಕುಮಾರ್. ರಶ್ಮಿತಾ ಕೆ. ತನ್ವಿ ಎಂ.
ತನ್ವಿ ಯಾರು
ಹರ್ಷಿತ್ ಕೆ.
ನಿನ್ನಣ್ಣಿ
ಶ್ರವಣ್ ಕುಮಾರ್, ಚರಣ್ ಕುಮಾರ್.
ಹ್ಮ್
ಶಿಲ್ಪಾ, ಮೋನಿಶಾ, ಚರಣ್ ಕುಮಾರ್.
ಮೋನಿಶಾ ಎಂ ವಾರ ಮುಡುರ್ತ ಹ್ಮ್
ಅನಿತಾ ಕೆ. ತನ್ವಿ. ರಶ್ಮಿತಾ.
ರಶ್ಮಿತೆ ದುಂಬುದ.
ತನ್ವಿ ಎಂ. ತನ್ವಿ ಎಂ.
ಹ್ಮ್ ನಿನ್ನ ಓಲು ಇಜ್ಜ ಮೂಲು ದೇ ಮೂಲು ಬೋರ್ಡ್ ಉಂಡು ತೂಲೆ. ಏನ ಬಣ್ಣತ ಇಂದು ಓಯ್ ಕುಕ್ಕೇಟಿ ದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಿರಿಯ ಪ್ರಾಥಮಿಕ ಶಾಲೆ ಕುಕ್ಕೇಟಿ sullia ತಾಲೂಕು. ಆ ಅಗ್ಲುಲ್ಲ ಇಲ್ಲಿ ಇಂದೇ ಮೂಲು ಫುಲ್ಲು ಗಲೀಜು ಪೂರ ಪುಸ್ತಕ ದುಂಬುತ ಪೂರ.
ಇಂದೆಂದು ಪೂರ ಕಟ್ಟಿಂಗ್ ದೈ ಪೂರ ಮಲ್ಲೆ ಆತುಂಡು. ದುಂಬು ಸೋಕಿತ್ತುಂಡು ಫುಲ್ಲು ಬಲ್ಲೆ. ಅಲ್ಲೊಂಜಿ ಟ್ಯಾಂಕ್ ಉಂಡು ಉಂದೆ ಕುಕ್ಕೇಟಿ ಶಾಲೆ ಉಂದು. ಅವು ಗ್ರೌಂಡ್, ಉಂದು ಬೋರ್ವೆಲ್ ಟ್ಯಾಂಕಿ. ಎರಡು ಸಾವಿರದ ಹದಿನೇಳು ಹದಿನೆಂಟು ದಾನ ಬಂದದ್ದು ನೆನ್ಪಿಜ್ಜಿತ್ತೆ ವರ್ಷ ಅಂಡತ್ತ. ಇತ್ತೆ ಎರಡು ಸಾವಿರದ ಇಪ್ಪತ್ತೈದು ಬತ್ತುಂಡು. ಉಂದು ಗ್ರೌಂಡು, ಉಂದು ಧ್ವಜಸ್ತಂಭ, ಮರ ಒಂಜಿ ಬೂರ್ತುಂಡು ಮುಲ್ಪ. ಅಲ್ಲೊಂಜಿ ಬಸ್ ಸ್ಟ್ಯಾಂಡ್ ತೋಜುಂಡು. ಉಂದು ಗ್ರೌಂಡ್. ಉಂದೊಂಜಿ ಮೂಲು ಉಂದೆಕ್ ವರ್ಷ ಸುಮಾರಾಂಡ್ ಈ ಮರಕ್ಕ್.
ಕಣ್ಣ ಕಣ್ಣು ಏಕಪ್ಪ ಲೋಟ.
ಈ ಪದ್ಯದ ಹಾಡು ಅಂಚನೆ ಪಾಣೆನ್ಲೇರ್ ಎಂಕಲ್ನೊಟ್ಟಿಗೆ. ಲೈಟ್ ಪಾಡ್ದ್ ಲೈಟ್ ಕೊಂಡೋಯೆರ್ ಪೊತ್ತುಂಡು.
ಹೌದಾ? ಅಲ್ಲ.
ಅಂಚನೆ ಮೂಲು ಫುಲ್ಲು ಪೂರ ಈ ಮದ್ಯಪಾನದ ಇನ್ನೊಂದು ಪ್ಯಾಕೆಟ್ ಪೂರ ಅಲ್ಲ ನಲ್ಲಿ ಉಂಡು, ಪಿರವು ಟ್ಯಾಂಕಿ ಉಂಡು, ರಡ್ಡ್ ಮೂಜಿ ಟ್ಯಾಂಕಿ ಉಂಡಾ ಬತ್ತ್. ಆ ಉಂದೇ ಅದಲ್ಲಿ ಫುಲ್ಲು ನಮ್ಮ ದಕ್ಷಿಣ ಕನ್ನಡ ತಾಲೂಕು ಉಂದು sullia ತಾಲೂಕು. ತಿರ್ತ್ ಪಾಡುಗೆ ಲೈಟ್. ಹ್ಮ್ ಉಂದೇ ಫುಲ್ಲು ಪೂರ ಗೊತ್ತುಂಡು. ಇಂಚ ಬೋರ್ಡು. ಉಂದು ಒಳ್ಳೆ ನಕ್ಷೆ ಲೈಟ್ ಪಾಡ್ ಅಲ್ಲಿ ಮಂಡೆಕೋಲು ಗ್ರಾಮ ನಕ್ಷೆ ಬರುಂಡು. ಉಂದೇ ಓ ಆ ಇಂದೆನ್ ಮೆಲ್ಲ ದೆಪ್ಪುನಿ. ಉಂದೇ ಮೂಲು ತೂಲೆ, ಉಂದು ಗ್ರಾಮದ ನಕ್ಷೆ, ಮಂಡೆಕೋಲು ಗ್ರಾಮದವು. ಮೂಲು ಮಲ್ಲ ಲೈಟ್ ಮಲ್ಲೆ ಇಂಚ ಲೈಟ್ ಪಾಡು ಮೊಬೈಲ್ ಬತ್ತು ಇಂಚ ಲೈಟ್ ಪಾಡು. ಓಯ್ ಅವತ್ತು ಮೂಲು ಮೂಲು ಇಂಚ ಮೊಬೈಲ್ ಇಂಚ ಪತ್ತು ಏನ್ ಲೈಟ್ ಪಾಡು. ಉಂದೇ ಉಂದು ಮೂಲು ಉಂದೇ ಉಂದು ಮಂಡೆಕೋಲು ಇಂಚಿ ಎಂಕಲ್ನ ಉಂದು ಕುಕ್ಕೇಟಿ ಆಪುಂಡು ಇಂಚಿಗ್ ಎಂಕಲ್ನ ಕುಕ್ಕೇಟಿ. ಅಲ್ಲು ಅಂಚಿ ಕೊಡಿಂಚಿಕಾರು ಇಂಚಿ ಬತ್ತೆರ ಉಂದು ಪೇರಳ ಆಪುಂಡು. ಓಕೆ ನಾಜೆ ಇಂಚಿ ಇಂಚಿ sullia ಅತ, ಇಂಚಿ sullia ಇಂಚ ಆ ಇಂಚಿ ಅಜ್ಜಾರ್ ಗ್ರಾಮ sullia. ಬೊಕ್ಕ ಇಂಚಿ ಮಂಡೆಕೋಲು ಆಪುಂಡು. ಮಂಡೆಕೋಲು, ಕಣ್ಣಮಡ್ಕ, ಕಲ್ಲಡ್ಕ, ಕನ್ಯಾನ ಪೂರ ಆಪುಂಡು. ಉಂದು ಮಂಡೆಕೋಲು ಗ್ರಾಮದ ನಕ್ಷೆ. ಅಂಚಿ ಕೇರಳ ಸೈಡ್ ಮುರೂರು ಕೇರಳ, ಇಂಚಿ ಕೇರಳ ಆಪುಂಡು. ಅವು ಮುರೂರು ಬೇರಗುಂಡ ಪೇರಳು ಪೂರ ಆಂಡತ. ಅಂಚ ಅಜ್ಜಾರ ಗ್ರಾಮ. ಶಿವಾಜಿನಗರ ಮಡಿವಾಳ ಮೂಲೆ ಪೂರ ಇಂಚ ಆಪುಂಡು. ಉಂದೇ ಮೂಲು ಪೂರ ಕಜವು. ಕಜವು ಉಂಡು ಮೂಲು ಉಂದು ನಕ್ಷೆ. ಉಂದು ಬತ್ತುದು ಸಮುದಾಯದ ಶಾಲೆ ದುಂಬುದು. ಹೌದು, ಅಂಚಿ ಬಿಟ್ಟಿಗೆ ಇಂದೇ ಏತುಂಡು ದುಂಬುದ ಪೂರ ತೂಲೆ ದಾ ಪೂರ ಮಣ್ಣು ಬತ್ತುಂಡತೆ ಸುಮಾರು. ಉಂದು ವಾಚಕಗಳು ವಾಚಕ. ಓ
D R D R.
ಇಂದು ಗ್ರೌಂಡ್ ಎಕಡೆ ಪಂಡತಿ ಇಂದು ಮೂಲು ಗ್ರೌಂಡ್. ಇಂದೆ ಫುಲ್ ಬಳ್ಳೆ ಬೀರ್ತುಂಡು.
ಬೇಡ.
ಏನೇ ತೋಜ್ಪೋಡು. ಇಂದೊಂಜಿ ಮರ ಪಂಡೆ ಕಟವಿ ಮಲ್ಲ ಮರ ಉಂದೊಂಜಿ. ಇಂದೆ ಅಯಲ್ ಟಾಯ್ಲೆಟ್ ಎಂಕಲ್ನ ದುಂಬುತ ಅಲ್ಲ ತೋಜ್ಪೊಂತುಲ್ಲೆ. ಉಂದೆ ಸಾದಿ, ಉಂದು ಸಾದಿ ಇತ್ತೆ ಮೂಲು ಫುಲ್ ಬಲ್ಲೆ. ಇಂದ ಮರ ಎನ್ನಲ ಲೆತ್ತೊಂದು ಪೋ. ಉಂದು ಚಿಕ್ಕದ ಮರ ಮೂಲೊಂಜಿ. ಉಂದು ಎಡ್ಡೆ ಭೂತ ಬಂಗ್ಲೆ ಪೋಯಿಲೆಕ ಆತುಂಡು. ದಾಯೆ ದುಂಬು ಪೋಂತುಲ್ಲೆ ದಾಯ್ತೆ. ಇಶ್ ಮೆಲ್ಲ ಅಂದೆ ಕುತ್ತು ಮೆಲ್ಲ ಕಣ್ಣು ಪೂರ. ಇಂದೆ ಅವ್ವೆ ಟಾಯ್ಲೆಟ್ ಅಲ್ಲಿ ತೋಜುನು ಉಲ್ಲ. ಅಯ್ಯೋ ಯಬ್ಬೋ, ಇದು ಎಂತ ಕತೆ ದೇವರೇ. ಆ ಓಲೆ ಪೋ ದೇ ಮೂಲೆ ಪೂರ ಮೂಲೆ ಬಲ್ಲೆ ಬೀರ್ತುಂಡು. ಓ ಉಲೈ ಉಲೈ ಬೊರ್ಚಿ ಬೀಗ ಬರ್ತೀರ ಆನಿತೇ ಬೀಗ. ಇಂದೆ ಮೂಲು ತಾರಾಯಿದ ಬುಡೊಂದು. ಇಂದೆ ಉಂದು ಟಾಯ್ಲೆಟ್. ಅಲ್ಪ ಒಂಜಿ ರೋಡ್ ಉಂಡು ಅಂಚಿ ಪೋಪುನ.
ನೀ ತಾರೆ ತಮರ ತಾರೆ ಅವು ತಾರೆಟ್ಟು ಪೂರೊಂಜಿ ಕಾಯಿ ತಿಕ್ಕೊಂಡ ಅವು ಅಂಗಿಡುದಿಲ್ಲ ನಿನ್ನ. ಪೊಯ್ ಅಂಚಿತ್ತೆ ಮೂಲ ಪಸು ಬರಡು ಓಡತ್ತೀನಿ ಎಂಕಲ್ಲ ಇಲ್ಲ ನನ್ನ ಪೋಪುನ ಮೂಲು ಸಾದಿಂದಿ ಇಂದೆಲ್ಲ ಅಂಗಡಿ ಪೊಯ್ ಪೊಯ್ ಸಾದಿ ಫುಲ್ ಅವು ಗೇಟ್ ಅಲ್ಲಿ ಅಂಗಡಿ. ಅಂಗಡಿ ಮೂಲೊಂಜಿ ಬಸ್ ಸ್ಟ್ಯಾಂಡ್ ತಿಕ್ಕುಂಡು ಒಂದು ಆಲಂಕಲ್ಲೆ ಬಸ್ ಸ್ಟ್ಯಾಂಡ್ ಅಂಗಡಿ. ಅಂಚಂದೆ ಇಂಚಿ ಅವು ಸೀದಾ ಪೇರಳ ಪೋಪುಂಡು ಬೊಕ ಇಂಚಿಗೊಂದು sullia ಪೋಪುನ. ಇಂದು ಪೇರಳ ಮಂಡೆಗೋಲು ಅಜ್ಜಾರ ಪೂರ ಬರ್ಪುಂಡು ಮೂಲೆ. ಒಂದು sullia ಅಡ್ಕ ದೇವಸ್ಥಾನ ಪೂರ ತಿಕ್ಕುಂಡು ಮೂಲೆ ಪೋನ. ಶಾಲ್ತ ವಿಡಿಯೋ ಅಂಡಿತ್ತೆ ಇಂದು ವಿಡಿಯೋ ಇಷ್ಟ ಆಯ್ತು ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚ ವಿಡಿಯೋ ಎಂಡ್ ಮಲ್ತೊಂದುಲ್ಲೆ. ಬಾಯ್.